ಏನ್ರಿ ಇಲ್ರಿ, ಅಲ್ಲಿ ಕಾಯಿಪಲ್ಯ ಇದು ಇತ್ರಿ, ಚಲೋ ಇದ್ದಿದ್ದಿಲ್ರಿ. ಅಲ್ಲಿ ಹೊಂಟಿವ್ರಿ, ಅಲ್ಲೇ ತರ. ಮತ್ತೆ ಫ್ರೆಂಡ್ಸ, ವಿಡಿಯೋನ ಕಂಟಿನ್ಯೂ ಮಾಡಮ್ ಬರ್ರಿ. ಶಾಪಿಂಗ್ ಮಾಡ್ಲಕ್ ಹೊಂಟೀನಿ, ಯಾಕೇನಂತ ಹೇಳ್ತೀನಂತ ಎಲ್ಲಿ ಸ್ಕಿಪ್ ಮಾಡಿದೆ ನೋಡ್ರಿ. ಬರ್ರಿ, ಇವತ್ತು ಆನಿವರ್ಸರಿ ದಿನನೇ ಶಾಪಿಂಗ್ ಮಾಡ್ಲಕ್ಕ. ಅದು ಫಸ್ಟ್ ಟೈಮ್ ಸೀರೆ ಹಾಕೊಂಡು ಶಾಪಿಂಗ್ ಮಾಡ್ಲಕ್ ಹೊಂಟೀನಿಲ್ರಿ ನಾ.
ಹ್ಮ್ ಸದಾ ನೈಟಿ ಮೇಲೆ ಹೋಗ್ತಾರ.
ನಾ ಯಾವಾಗ ಜಾಸ್ತಿ ಸೀರೆ ಹಾಕೊಳಲ್ರಿ. ಹ್ಞೂ, ಜಾಸ್ತಿ ಇಲ್ಲೇ ಇದ್ರ ನೈಟಿ ಮ್ಯಾಗ ಹೋಗ್ತೀನಿ ರೀ. ಆ ಕಡೆ ಹೋಗೋದ್ರ ಡ್ರೆಸ್ ರೀ. ಯಾವಾಗ ಭೀ ಸೀರೆ ಹಾಕೊಂಡು ಶಾಪಿಂಗ್ ಮಾಡಕ್ ಹೋಗಿಲ್ರಿ. ಇಂಥ ದಗ್ಯಾಗ ಇಂಥ ದಗದಾಗ ಸೀರೆ ಹಾಕೊಂಡು ಶಾಪಿಂಗ್ ಮಾಡ್ಲಕ್ ಹೊಂಟೀನಿ ರೀ ಫಸ್ಟ್ ಟೈಮ.
ಹ್ಮ್ ನಡ್ರಿ ಹೋಗೋಣ.
ಅಂತದಾಗಿ ಹ್ಯಾ ಮಾಡ್ತಾರೆ ಇವ್ರು ಹೋಗಿ ಅಲ್ಲಿ ಏನು ಮಾಡ್ತಾರೆ, ಗಾಡಿ ಮಕ್ಕೊಂಡ್ಬಿಡ್ತಾರೆ. ನಾ ಒಬ್ಬಾಕೆ ಶಾಪಿಂಗ್ ಮಾಡ್ಲಕ್ ಹೋಗ್ತೀನಿ ರೀ. ಹೆಂಗೆ ಕಾಣತ್ತೀನಿ ರೀ?
ಚಂದ ಕಾಣಿಸುತ್ತೆ ನೋಡಿ.
ಹ್ಞೂ, ಸೀರೆ ಮಕ್ಕಳ ಜೋಡಿ ಶಾಪಿಂಗ್ ಮಾಡದರಿ.
ಹ್ಮ್ ಚಂದ ಕಾಣಿಸುತ್ತೆ.
ಗೊತ್ತಿಲ್ಲ ಏನೇನು ತೋತಿ ಏನೇನು ಬಿಡ್ತೀವಿ ಅಂತ. ಹೋಗಂಬರ್ರಿ ಶಾಪಿಂಗ್ ಮಾಡಿ. ಕ್ರೋಜರ್, ನಾ ಕ್ರೋಜರ್ ಹೊಂಟೀವಿ. ಚಾವಿ ಹಾಕಲ್ರಿ.
ಆ ಕಡೆ ಕಿಲ್ಲಿ ಹಾಕಿದಂಗೆ ಗೇಟಿಗೆ.
ಹ್ಞೂ, ಗೇಟಿ ಚಾವಿ ಅದ ರೀ.
ಇದಕ್ಕೆ ಕಿಲ್ಲಿ ಹಾಕ್ಬೇಕು.
ಇದಕ್ಕೆ ಚಾವಿ ಹಾಕಲ್ರಿ. ಚಿಕ್ಕ ಚಾವಿ ಅದ್ರಿ.
ಇಲ್ಲ ನೋಡು.
ಓ, ಚಾವಿ ಎಲ್ಲಿ ಹುಡ್ಕೋತ್ರಿ ಈಗ?
ಏನಿಲ್ಲ ಚಾಯ್.
ಹಾಕಿರಿ.
ಪಪ್ಪ, ಗಾಡಿ ಚಾಲು ಕೊಡ್ಲಿ.
ಏ, ಮನಿ ಚಾವಿ ಎಲ್ಲದ್ರಿ?
ಪಪ್ಪ, ಗಾಡಿ ಚಾಲು ಕೊಡು.
ತಮ್ಮ ನೀ ಗಾಡಿ ಚಾಯ್ ಕೇಳುತ್ತಿ ಈಗ ಮನಿ ಚಾಯ್ ಮಾಡ್ತಾನೆ.
ಪಪ್ಪ,
ಓ ಮಯ ಒಯ್ದು ಏನು ಗಾಡಿ ಚಾಯ್ ಸಂಗಟ.
ಹಂಗ ಬರ್ತೀರಿ?
ಏನ್ರಿ?
ಯಾವ ನಾ ಬರ್ಲಿ ಇದ್ದಿತ್ತಲ್ಲ.
ಇಲ್ಲ, ಹಂಗ ಪಪ್ಪ, ಹಂಗ ಬರ್ತೀರಿ?
ಏ ಪ್ಯಾಂಟಿನಾಗ ಐತಿ ಏನ್ ಗಾಡಿ ಚಾಯ್ ನಂದು?
ಇಲ್ಲಿ ಇದ್ದಿದ್ದಿಲ್ರಿ, ನಾವು ಒಗದಕ್ಕಿನಲ್ರಿ.
ಎಲ್ಲಿಟ್ಲ ಚಾಯ್?
ಮನಿ ಚಾವಿನೂ ಸಿಗಲಾಗ್ಯದಲ್ರಿ.
ಪಪ್ಪ,
ನೋಡ್ರಿ, ನಾ ಶಾಪಿಂಗ್ ಮಾಡಿ ಬರೋ ತನಕ ಇಟ್ಟೆ ಕುಂದಿರ್ತಾರೆ. ಈಗ ಹೋಗ್ಬೇಕು ನಾ ಶಾಪಿಂಗ್ ಮಾಡಕ್ಕ ಗಾಡ್ಯಾಗ.
ಏ ಹಚ್ಬೇಡ. ಓ
ಗಾಡಿ.
ನಾ ನಾ ಸಂಗಡ ಕರ್ಕೊಂಡು ಹೋದ್ನಲ್ರಿ, ಇವ್ರು ನಿಂದ್ರಲ್ರಲ್ರಿ ಶಾಪಿಂಗ್, ಹೆಣ್ಮಕ್ಳು ಶಾಪಿಂಗ್ ಮಾಡೋ ತನಕ.
ಹಾ ಆಡ.
ಅದಕ್ಕೆ ಕ್ರೋಜರ್ನ ಕುಂದಿರ್ತಾರೆ.
ಗೌಳಿ ಮಾಡ್ತಾರೆ, ಗೌಳಿ ಗೌಳಿ.
ಹ್ಞೂ, ನಾನು ಪಿಲ್ಲು ಇಬ್ಬರೇ ಹೊಂಟೀವ್ರಿ, ಇವ್ರು ಇಲ್ಲೇ ಕುಂದಿರ್ತಾರ.
ಪಪ್ಪ,
ಬಾಯ್ ಬಾಯ್.
ಪಪ್ಪ,
ಬಾಯ್ ಬಾಯ್. ಫೋನ್ ಹಚ್ತೀನಂತ ನಿಮ್ಗೆ.
ಪಪ್ಪ, ಡಿಜೆ.
ಏ ಈಗ ಯಾರ ಬೈತಾರ ಅವ್ರು, ಬಂದ್ ಮಾಡ.
ಹ್ಞೂ, ನೀರು
ಪಪ್ಪ, ಪಿಕ್ಚರ್ ನೋಡಮ್ರಿ.
ಈ ಸಂಗಡ ಸಂಗಡ ಕುಡ್ದೋತಿ ನಮ್ಮ.
ಚಲೋ. ಸಿಗ್ತಾವ
ಹ್ಞೂ, ಇಲ್ಲಿ ಸಿಗ್ಬೇಕಲ್ಲ.
ನೋಡಣ. ನೋಡಣ.
ಫ್ರೆಂಡ್ಸ್, ಶಾಪಿಂಗ್ ಮಾಡ್ಕೊಂಡ್ ಬಂದೀನ್ರಿ. ತಿರ್ಗಾಡ್ಕೋತಾ ತಿರ್ಗಾಡಿ ನನ್ ನನಗೇನು ತಂದಿಲ್ರಿ. ಪರವಾಗಿ ಅಟ್ಟ ತಂದಿನಿ, ಬೊಕ್ಕಳನ್ ತಂದಿಲ್ಲ, ಜರ್ಜರ್ನ ತಂದಿನ್ರಿ. ಅಲ್ಲಿ ಮಾನಿಕೆ ತಗೊಲತ್ತೀರಿ ಪಿಲ್ಲು.
ಮಮ್ಮಿ, ಪಪ್ಪ.
ಏ ಅಲ್ಲಿ ಊರಿಗೆ ಹೋಗಂತ.
ರೈಲ್ವೆ ರೂಟ
ಏನೇನ್ ತಂದಿನಂತ ಮನಿಗೆ ಹೋಗಿ ತೋರಿಸ್ತೀನಿ. ನಾನು ಅನ್ಸಲ ಡ್ರೆಸ್ ಅದು ತಗೋಬೇಕಂದ ಅಲ್ಲಿ ಯಾಕೋ ಸೆಟ್ ಆಗ್ಲಿಲ್ರಿ ನಂಗ.
ಎಲ್ಲರೂ ಎಲ್ಲರೂ
ಅಲ್ಲೇ ನಮ್ಮ ಮನೆ ಮೇಲೆ ತಗೋತೀನಿ ಡ್ರೆಸ್ ಅದು. ಪರ್ಗಳಿಗೆ ಬೂಟ ಚಪ್ಪಲ ತೊಗೊಂಡಿನ್ರಿ. ಮನಿಗೆ ಹೋಗಿ ತೋರಿಸ್ತೀನಿ ಏನೇನ್ ತೊಗೊಂಡಿನಿ ಅಂತೇಳಿ. ಅವ್ರಿಗೆ ಜಾಸ್ತಿ ಏನು ತೊಗೊಂಡಿಲ್ರಿ, ಬರೇ ನೈಟ್ ಡ್ರೆಸ್ ತೊಗೊಂಡಿನಿ ಪರ್ಗಳಿಗೆ. ಅಲ್ಲೆಲ್ಲ ಹೋಲಕ್ ಹಾಕ್ ಹಾಕೊಳಕವ ಅವ್ರ ನೈಟ್ ಡ್ರೆಸ್ ತೊಗೊಂಡಿನ್ರಿ. ಮೊನ್ನೆ ಮೊನ್ನೆ ತೊಗೊಂಡಿದ್ ಫ್ರಾಕ್ ಅದಲ್ರಿ, ನೋಡ್ರಿ ಅಲ್ರಿ.
ಸೆಕೆಂಡ್ ಅಯ್ಯಪ್ಪ ಮಳ ಇದೇ ಬಿಲ್ಡಿಂಗ್ ಹಾಕೊಂಡು
ಇಲ್ರಿ, ಎಡ್ತನ ಐತ್ರಿ, ಬ್ಯಾಸರ ಬಂದಿಲ್ರಿ.
ಬ್ಯಾಸರ ಬ್ಯಾಸರ ಬಂದ ಒಂದರೆ ವಾಶ್ರೂಮ್ ಹೋಗೋದು.
ಬಳತನ ಐತ್ರಿ. ಬಂದ್ ಕೂತ್ ಒಂದೇ ಯಾವಾಗ ಒಂದಕ್ಕೆ ಹೋಗಿದೆ ಅಲ್ರಿ, ಎರಡ್ ಆಗ್ಯಾದ್ರಿ.
ಏಳು ತಾಸು.
ಹ್ಮ್ ದೀಡ್ ತಾಸ ಐತ್ರಿ. ಹೋಗಿ ಶಾಪಿಂಗ್ ಮಾಡ್ಕೊಂಡ್ ಬಂದೀನಿ. ಇನ್ನ ಅಲ್ಲಿ ನಂಗೆ ತಗೋಬೇಕ್ರಿ. ನಾವು ಯಾವಾಗ ತಗೋತ ನೋಡಮ್ರಿ, ಅಲ್ಲಿ ಮನಿಗೆ ಹೋಗಿ ತೋರಿಸ್ತೀನಿ.
Family ice cream.
ಹ್ಮ್ family ice cream friends. ನಾ ಸೋನ್ ಪಾಪಡಿ ಕೇಳೇನ್ರಿ, ಮಗಳು ಐಸ್ ಕ್ರೀಮ್ ಕೇಳತ್, ಮಗಳು ತೊಗೊಂಬಂದ ಐಸ್ ಕ್ರೀಮ್ ತಂದಾರಿ. ವಾ ವಾ ವಾ, Family ice pack ice cream ಎಷ್ಟು? ನೂರು ರೂಪಾಯಿ ಏನ್ರಿ? ನೈಂಟಿ ನೈನ್ ರೂಪಾಯಿ ಆತ್ರಿ. ತಿನ್ನಂಬರ್ರಿ ಎಲ್ಲರೂ ಐಸ್ ಕ್ರೀಮ್ ತಿನ್ನಂಬ್ರಿ. ಬಂದೀನಿ ರೀ, ಏನೇನು ತಂದಿನ ಅಂತ ತೋರಿಸ್ತೀನಿ. ಮೊದ್ಲು ಐಸ್ ಕ್ರೀಮ್ ತಿಂತೀರಿ ತಣ್ಣಗೆ ಬ್ಯಾಸಿಗೆ ಬ್ಯಾಸಿಗೆ ಮಳೆ ಹೊಂಟದಲ್ರಿ ಅಲ್ರಿ. ವಿಜ್ಜಿ ರಿಯಾಕ್ಷನ್ ನೋಡ್ರಿ. ಏ ವಿಜ್ಜಿ, ತಿನ್ಲಿಕ್ಕರಿ ಎಲ್ಲರಿಗೆ ಐಸ್ ಕ್ರೀಮ್ ತಿನ್ಲಿಕ್ಕೆ ಬರ್ರಿ. ಏನು ಬೇಡ, ಯಾರು ಬರಬಾರ್ದು.
ಚಲೋ ಸಾಕು.
ಚಿತ್ರ ಆಂಟಿ, ಐಶು ಆಂಟಿ, ಈರೇಶ್ ಮಾಮ, ಮಹೇಶ್ ಮಾಮ, ಯಾರು ಬರಬಾರ್ದು.
ಪಪ್ಪ
ಪಪ್ಪಗನು ಕೊಡೋದಿಲ್ಲ ಅಂದ್ರೆ.
ಶ್ರೀನಿಧಿ ಶ್ರೀನಿಧಿ ಬರ್ಬೇಕಲ್ಲ.
ಶ್ರೀನು ಶ್ರೀನು ಬರ್ಬೇಕು. ಹೆಣ್ಮಕ್ಳ ಜೀವ ಭಾಳ ನೋಡ್ರಿ.
ಸೀನು ದೊಡ್ಡನಾಗನ ಬರಬಾರ್ದು. ಸೀನು ದೊಡ್ಡನಾಗನ ಬರಬಾರ್ದು.
ಇಲ್ಲ, ಶ್ರೀನು ಮೇಲೆ ಜೀವ ಐತಿ.
ಪಪ್ಪ ರೀ.
ಏದಮ್ಮ ತಿನ್ನು.
ಬರ್ರಿ ಎಲ್ಲಾರು ಐಸ್ ಕ್ರೀಮ್ ತಿನ್ನಮಂತ. ಏ ವಿಜ್ಜಿ, ನೀ ಸೀದಾ ಕುಂದ್ರ ಮೊದಲ.
ಚಲೋ ಅದಲ್ಲ.
ಹ್ಞೂ
ಏ ನಿಂತೋರ. ಏ ಅವ್ವ, ನೀನು ಸಣ್ಣದ ವಾಟಿ ದೊಡ್ಡ ತೊಗೊಬಿಡದಿರ ಅದೀನಿ.
ದೊಡ್ಡದು ಅಲ್ಪಲ್ರಿ.
ಹ್ಞೂ ಇರ್ಲಕ್ ಬಿಡ್ರಿ.
ಎಲ್ಲ.
ಇದು ನಮ್ಮಿಬ್ರಿಗೇನ್ರಿ?
ಹ್ಞೂ.
ಹ್ಞೂ ನಾ ಮೊದಲ ಡ್ರೆ ಸೀರೆ ಕಳೆದೇನ್ರಿ. ನನಗೆ ಫುಲ್ ದಗ್ಗಿ ಅಂದ್ರೆ ದಗ್ಗಿ ಬಿಡ್ಲಕತ್ತಿತ್ತು ಅಲ್ಲಿ ಹೋಗ್ಬಾರ. ಅದಕ್ಕೆ ಮೊದಲು ಸೀರೆ ಕಳ್ದೆ. ಸೀರೆ ಕಳೆದು ಬರ್ನ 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 ಸೀರೆನೇ ಕಳೆದಿದ್ದು.
ಪಪ್ಪ ರೀ. ಹ್ಮ್.
ತಿನ್ನ
ಒಳಗಿಡು ಫ್ರೀಜರ್ನಾಗ.
ಇದು ರೀ.
ತಿನ್ನಂಬರ್ರಿ ಎಲ್ಲರೂ.
ಹ್ಞೂ, ಇಡು. ಮತ್ತೆ ಇದ್ರ ಪಗಡಸ್ತು.
ಹ್ಞೂ
ಪಪ್ಪ ನಂಗ ಥೋಡೆ ಹಾಕ್ರಿ. ಥೋಡೆನೆ ಹಾಕ್ರಿ. ಬಸ್ ಗುಜ್ಜು ಥೋಡೆ ಹಾಕ್ರಿ.
ತೆಗ್ದಿಡ್ರಿ ಅದಿಟ್ಟು.
ಹ್ಮ್ ಹ್ಮ್.
ಸರಿ.
ಇರೋದಿಗೆ ಹಾಕಿಲ್ರಿ ಜಾಸ್ತಿ.
ಅವನಿಗೆ ಹಾಕ್ತೀನಲ್ಲ.
ಇವ ಇದೇ ಇಡ್ಲಿ ರೀ ಇದು.
ಹ್ಞೂ
ಇವತ್ತು ಆನಿವರ್ಸರಿ ಪಾರ್ಟಿನ ಆಯ್ತಲ್ರಿ.
ಹ್ಞೂ.
ಹ್ಞೂ
ಪಪ್ಪನ ಪೀನ
ಓಕೆ, ತಿನ್ನಂಬರ್ರಿ ಎಲ್ಲರೂ.
ಇಪ್ಪ.
ಪಪ್ಪ ರೀ ಇಡ್ಲೆ ಬರಲ್ರಿ, ಹಿಂಗೆ ಇಡ್ಲೆ ರೀ.
ಹ್ಞೂ, ಹಾಂ, ಹೆಂಗೆ ಇಡ್ತೀವಿ ಇಡು.
ನೋಡ್ರಿ.
ಬಂದ್ ಮಾಡಿ, ತೆರಿಬೇಡದು.
ಹ್ಞೂ ಫ್ರೆಂಡ್ಸ್, ಏನೇನು ಏ ಚೀರ್ಬೇಡ್ರಿ, ನಾ ಏನೇನು ತಂದಿನ ತೋರಿಸ್ತೀನಿ ರೀ. ಒಟ್ಟು ಎಂಟುನೂ ಎಂಟುನೂರು ರೂಪಾಯಿ ಸಂತಿ ಮಾಡೀನಿ ಅಲ್ಲಿ. ಆಯ ಮಕ್ಕಳೇನು ತರ್ಲಿಕ್ಕೆ ಹೋಗಿಲ್ಲ, ತೋರಿಸ್ತೀನಿ ಅಂತ ಏನೇನು ತಂದೇನಂತ. ಇವು ಟಿ ಶರ್ಟ್ ತೊಗೊಂಡು ನೈಟ್ ಡ್ರೆಸ್ ತಂದೇನು ಜಾಸ್ತಿ ಅವ್ರು ಇದು ತಂದಿಲ್ಲ, ಇದು ಹಾಕೊಳಕವ. ವಿಜ್ಜಿಗೆ ಒಂದು ಟಿ ಶರ್ಟ, ಇದು ವಿಜ್ಜಿಗೆ ಒಂದು ಟಿ ಶರ್ಟ್. ಇವೆರಡು ಟಿ ಶರ್ಟ ಬ್ಲ್ಯಾಕ್ ಕಲರ್ ಚಂದ ಕಾಣ್ತಾವ ಅಂತ ತೊಗೊಂಬಂದೇನಿ ವಿಜ್ಜಿಗೆ.
ಇದು ವೀರಾಜಿಗ ಬರ. ಟೈಗರ್.
ಚೀರ್ಬೇಡವು.
ಅದು ನಂದದ.
ಇವೆರಡು ರೀ, ಇವೆರಡು ವಿಜ್ಜಿಗೆ. ಇದು ಬ್ಲ್ಯಾಕ್ ಕಲರ್ ಅವನಿಗೆ ಚಂದ ಕಾಣ್ತಾವ ತೊಗೊಂಬಂದೇನಿ. ಇದೊಂದು ವಿರಾಜ್ ವಿರಾಜ್ ಎರಡು ಟಿ ಶರ್ಟ, ವಿಜ್ಜಿಗೆ ಎರಡು ಟಿ ಶರ್ಟ್ ರೀ.
ಮಡ್ಚಿ.
ಅಡಿಶೆ ರೂಪಾಯಿ ನಾಲ್ಕು ಟಿ ಶರ್ಟ್. ನನಗೊಂದು ಒಡ್ನಿ ತಂದೀನಿ ರೀ, ಇದೊಂದು ಐವತ್ತು ರೂಪಾಯಿ ಕೊಟ್ಟು. ಪಿಲ್ಲಿಗೆ ಹೋದ್ರಿ, ಪಿಲ್ಲಿ ಜಾಸ್ತಿ ಹೋಗ್ಯಾವ, ಸಾಡೆ ತೀನ್ಶೆ ರೂಪಾಯಿ ಅಕ್ಕಿ ಹೋಗ್ಯಾವ ರೀ.
ಇದೊಂದು ಒಡ್ನೆ ಅದ ರೀ ಮಮ್ಮಿದು.
ಪಿಲ್ಲು ಚಂದವ ರೀ. ಹಾಂ, ಇಲ್ಲಿ ಇದೊಂದು ಟಿ ಶರ್ಟ,
ಇದು ಚಂದಿಲ್ಲ.
ಇದೊಂದು ಟಿ ಶರ್ಟ್ ದೀಡ್ಶೆ ರೂಪಾಯಿ, ದೀಡ್ಶೆ ರೂಪಾಯಿ ಇವೆಲ್ಲ ಟಿ ಶರ್ಟ್ ಹಾಕಿ.
ಹಾ, ಇದು ಚಂದ. ಇದು ಚಂದಿಲ್ಲಪ್ಪ ಇದು.
ಮತ್ತು ಇವು ನೈಟ್ ಪ್ಯಾಂಟ್, ಇದು ಒಂದು
ಇದು ಚಲೋ.
ಹಲೋ.
ಚಂದ ರೀ.
ಯಾಕಂದ್ರೆ ಚಲೋ ಅದಲ್ಲ ಇದು.
ಇದು ಒಂದು ಅಕ್ಕಿ ಅವು ಇಟ್ಟು ಹಾಕೊಂಡ್ರೆ ವಾಲ್ ಅಂದ್ಬಿಟ್ರಿ ಕೇಳಿದ್ರ ನಾ ಪೀಲಿ
ಹ್ಮ್
ಅಲ್ಲಿ ನಂಗೆ ಅವಡಸಲ್ರಿ, ಎಲ್ಲಾರು ನೋಡ್ತಾರ ಆ ಕಡೆ.
ನೋಡ್ರಿ.
ಮತ್ತೆ ಮೈ ನೋಡ್ತಾರ ಆಕಿನಪ್ಪ.
ಅದು ನೋಡ್ತಾರ, ಅದಕ್ಕೆ ಏನೋ ಅಂತಾರ.
ಮಾಮಾಗ ಏನು ಹೇಳ್ಬೇಕಂದೆ ನೆನಪಾಯ್ತು.
ನೆನಪಾಗಿಲ್ಲ.
ಏನಾತಮ್ಮ?
ಇವೆರಡು ಸ್ಲ್ಯಾಕ್ಸ್
ಟೀಚರ್ ಹೆಂಗಿರ್ಬೇಕಂತ ಹೇಳ ನಿಂಗೆ?
ಹಾ, ಶಿಸ್ತು.
ಶಿಸ್ತಿರ್ಬೇಕು, ನಮ್ಮ ಮೈ ಕಾಣಿಸ್ಬಾರ್ದು ಯಾರೀಗ.
ಮೈ ತುಂಬ ಬಟ್ಟೆ ಹಾಕೋಬೇಕು.
ಅಂದ್ರ ಯಾರ ನೋಡ್ತಾರ್ರಿ.
ಹ್ಮ್
ಒಟ್ಟಾರೆ ಅಲ್ಲಿ ಅವು ಅವು ಚಂದ ಇದ್ದಿತ್ತು, ಹಾಗೆ ಬರ್ತಿದ್ದಿಲ್ರಿ ಮ್ಯಾ ಟಿ ಶರ್ಟ್ ಅದು ಹಾಕೊಂಡ್ರಿ.
ಅಸಹ್ಯವಾಗಿ ನೋಡ್ತಾರ.
ಹ್ಮ್ ಅದೇ ಅಲ್ಲಿಗೆ ಬಂದಿದ್ರಿ.
ಅಲ್ಲೇ ಬಂದಿಲ್ಲ.
ಅದಕ್ಕೆ ಮರಾಠಿನಾಗ ಅಂತಾರ.
ಚೀರ್ ಬೇಡ. ಅಕ್ಕಿ ಇಟ್ಟು ಸಣ್ಣ ಸಣ್ಣ ಬಟ್ಟೆ ಒಟ್ಟ ಹಾಕೊಳ್ಳಲ್ಲ ನೋಡ್ರಿ.
ಚಪ್ಪಲ್ ನೋಡಿ, ಚಪ್ಪಲ್.
ದಮ್ಮ
लाज येत नाही का तुम्हाला?
ನಾಚಿಕೆ ಬರ್ಲ ನಿಮ್ಗೆ ಅಂತಾರತ್ರಿ.
ಹಾ, ಇಂಥ ಬಟ್ಟೆ ಹಾಕೊಂಡು ತಿರ್ಗಾಡತ್ರಿ.
ಚಪ್ಪಲ್ ತೆಗಿ.
ದಮ್ಮು
ತೋರ್ಸೋದು ಅಪ್ಪ ಚಪ್ಪಲ್ ಹೋಗು.
ಇವೆರಡು ಸ್ಲ್ಯಾಕ್ಸ್ ಇಕ್ಕಿಗೆ ನಿಮ್ ಟೀಚರ್ ಚಂದ ಹೇಳ್ತಾರ ತೋರಿ. ಅವ ಒಟ್ಟ ಇಂಥ ಬಟ್ಟೆ ಹಾಕೋಬಿಡಲ್ಲ.
ನನ್ನ ಟೀಚರ್ ಅಷ್ಟೇ.
ಇವ್ರು ಬರ್ಮೋಡ ಬಾ ಹುಡುಕಿ ಆಡಿದ್ರಿ, ನಾ ಕಿಂತ ತಂದಿನಿ ಈಗ.
ಯವ್ವ.
ಹ್ಮ್
ಪ್ಲಾನ ತಂದಿದ್ದಲ್ಲ.
ಹಾ ರೀ, ಚಂದವ್ರಿ.
ಹ್ಮ್
ಇದು ವಿರಾಜ್
ಹ್ಮ್
ಅದು ಪಿಶ್ವೆಲ್ಲ ಇದು.
ಇವೆರಡು ಇವೆರಡು ವಿಜ್ಜಿ ತಗೊಂಡೇನಿ.
ಹ್ಮ್
ಮತ್ತ ಇದಿಷ್ಟು ಇವೆರಡು ಬೋ ತೊಂಬ ಈ ಪಿಲ್ಲಿ ಮನೆ ತೊಗೊಂಡ್ರಿ ಅಕ್ಕಿ ಚಾಂಡಲ ನೀವು ತೊಳಲ್ಲ.
ಹ್ಮ್
ಏಯ್ ಅಕ್ಕಿ ಮನೆ ತೊಗೊಂಡ್ರಿ ಚಾಂಡಲ, ಇವತ್ತು ಇವ್ರಿಗೆ ಇದ್ದಿದ್ದಿಲ್ಲ.
ಹ್ಮ್
ಇವೆರಡು ವಿಜ್ಜಿ ಬೂಟ ಚಂದವ, ವಿರಾಜನ್ ಬೂಟ್ ಚಂದವ, ಕಮೆಂಟ್ ಹಾಕ್ರಿ.
ಹ್ಮ್
ಇಬ್ರು ಚಲೋ.
ಹ್ಮ್ ಹಾಕೊಂಡ್ ನೋಡ್ರಿ, ಹಾಕೊಂಡ್ ನೋಡ್ರಿ.
ಹ್ಮ್
ಸರಿ,
ನಿಂಗದು
ಇದು ನೋಡ್ರಿ ಸ್ಟೋರ್ ಅಂಗಡಿ ಅಂತ ಇದು ತಂದೀನಿ.
ಹ್ಮ್
ಇದೊಂದು ಬಕ್ಕಲ್ಲ, ಇದೊಂದು ಬಕ್ಕಲ್ರಿ. ಇದು ಕೊಳ್ಳಂದ ಇಪ್ಪತ್ತು ರೂಪಾಯಿಗೆ ಅಂತ ಪಿಲ್ಲುಗ ತೊಗೊಂಡಿದ್ದು ಇದು ಕೊಳ್ಳಂದು.
ನಮ್ಗೆ.
ತೋರ್ಸು ಹಂಗೆ ಇಡಿ.
ಇವೆಲ್ಲ
ಹ್ಮ್
ಅಕ್ಕ ನಂಗ್ ಬಿಟ್ಟು ಬರಲ್ಲ.
ಮತ್ತ್ ಇದು ಏನೋ ಉಗುರಿಗೆ ಹಚ್ಕೋತಾ ಇದು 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 ಅಂತ ತೊಗೊಂಬಂದಿನಿ. ಇನ್ನ ಶಾಪಿಂಗ್ ಅವ್ರಿಗೆ ಇವ್ರಿಗೆ ಐತ್ರಿ, ಇನ್ನ ನನಗ್ ಮಾಡೋದದ. ನಾ ಊರಿಗೆ ಹೋದ್ನ ಮಾಡ್ತೆ, ಇದು ಏನೋ ಎರಡ್ ಮೂರ್ ದಿನ ಲೇಟ್ ಅದ ರೀ, ಅವಾಗ ಮಾಡ್ತೀನಿ. ಇದೆಲ್ಲ ಶಾಪಿಂಗ್ ಯಾಕೆ ಮಾಡಿನಂತ ಹೇಳ್ತೀನಿ ಅಂತ ನಿಮ್ಗ. ಇಟ್ ಹಾಕೊಂಡ್ ನೋಡಪ್ಪಿಲು ಬರ್ತದ ಗೊತ್ತರ ಆತದ, ಹಾಕೊಂಡ್ ನೋಡೆ.
ಏ ಬೇಡವಾ, ಬೇಡ. ನೋಡ್ ಬರ್ತದ.
ಇಲ್ಲ ಇಲ್ಲ ಹಾಕೊಂಡ್ ನೋಡ್ಕೊ.
ಏ ಬರ್ತದಾಕೀಗ ಬರ್ತದ ಬರ್ತದ,
ಪಾಪರ್ ನೀವೇ ನೋಡ್ರಿ, ಪಾಪರ್ ನೀವೇ ನೋಡ್ರಿ.
ಹ್ಯಾಂಗ ಕಾಣ್ತಾ ಗೊತ್ತಾಗ್ತೈತಿ.
ಚಂದ ಕಾಣಿಸ್ತದ
ನೋಡ್ರಿ, ಇದು ಸೈಜ್ ಇಲ್ಲೇ ಅದ
ಇವ್ರಿ
ನೋಡಿ, ಎರಡು ಚಂದ ಕಾಣಿಸ್ತದ ಕಲರ್ ನೋಡ್ಪಿಲ್ಲ ಈ ಕಡೆ.
ಬೇಕಾದ್ರೆ. ಪ್ಯಾಂಟ್ ನೋಡ್ತೀರಿ, ಪಿಂಕ್ ಕಲರ್ ಅದ ತಂದಿದ್ರಿ ನಾವು.
ಹ್ಮ್ ಚಲೋ.
ಇಟ್ಟು ಉದ್ದ ಅನ್ಬೇಕ್ರಕಿ.
ಮತ್ತೆ ಇಟ್ಟಿಟ್ಟು ಹಾಕೊಂಡ್ರೆ
ಇಷ್ಟೇ ಮಾಡ್ಕೊಂಡ್ ಬಂದಿ ನೋಡ್ರಿ. ಇಷ್ಟಕ್ಕ ಎಂಟ್ನೂರು ರೂಪಾಯಿ ಹೋಗ್ಯಾರಿ. ನಾನು ನನ್ನ ತಲೆ ಶಾಪಿಂಗ್ ಮಾಡೋದ ಮಾಡ್ತೀನಂತ. ಈ ಕಡೆ ಇಡ್ರಿ, ಈ ಕಡೆ ರೀ ಕ್ಯಾಮ್ರಾ ರೀ. ನಾವ್ ಯಾಕೆ ಶಾಪಿಂಗ್ ಮಾಡಿ ಹೇಳ್ರಿ?
ಗೊತ್ತಿಲ್ಲ ಅಂದ್ರೆ ಹರಿತದ.
ಯಾಕೆ ಶಾಪಿಂಗ್ ಮಾಡಿದ್ರೆ ಹೇಳ್ರಿ? ಊರಿಗೆ ಹೊಂಟಿಲ್ಲ.
ನಾವು ಟ್ರಿಪ್ ಹೊಂಟಿದ್ವಿ ಫ್ರೆಂಡ್ಸ. ಇಲ್ಲ ಇಲ್ಲ, ನಾವು ಟ್ರಿಪ್ ಆದ್ರೆ
ಯಾದ್ರ ಗುಟ್ಟ, ಯಾದ್ರ ಗುಟ್ಟ, ಯಾದ್ರ ಗುಟ್ಟ
ಚೀರಿ ಬೇಡ. ನಾವು ಟ್ರಿಪ್ ಹೊಂಟಿದ್ದೇವ್ರಿ, ಚೀರಿ ಬೇಡ. ಇದು ನಂದು ಒಂಥರ ಡ್ರೀಮ್ ಇದ್ದಂಗೆ ಫ್ರೆಂಡ್ಸ.
ಇಲ್ಲ ರೀ.
ಮದ್ವೆ ಆದ ಹಿಡ್ದು ನಾವು ಎಲ್ಲಿ ಹಿಂಗ್ ತಿರ್ಗಾಡಕಂತ ಎಲ್ಲಿ ಹೋಗಿಲ್ರಿ. ದೇವ್ರಿಗೆ ಅಲ್ಲಿ ಇಲ್ಲಿ ಹೋಗಿದೆವು ತಿರ್ಗಾಡಕಂತ, ಎಲ್ಲಿ ಎಲ್ಲಿ ಹೋಗಿಲ್ಲ. ಫಸ್ಟ್ ಟೈಮ್ ಯಜಮಾನ್ರು ನಮ್ಗೆ ಟ್ರಿಪ್ ಕರ್ಕೊಂಟಾರ ಮೂರ್ ದಿನ. ಯಾವ್ಯಾವ ಊರಿಗೆ?
ಹ್ಮ್ ಆ ಊರ ಹೆಸರು ಅಲ್ಲಿ ಹೋದ ಬಳಿಕ ಗೊತ್ತಾಗ್ತದಲ್ಲ ಅವ್ರಿಗೆ.
ಓ
ಅಂದ್ರೆ ಫಸ್ಟ್ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಹೋಗೋದು
ವಿಡಿಯೋ ತಗದು
ವೆರಿ ಗುಟ್ಟ,
ಹೇಳ್ರಿ ನನಗೆ.
ಬೀದರ್ ನರಸಿಂಹಸ್ವಾಮಿಗೆ.
ಸ್ಟಾರ್ಟಿಂಗ್ ಹೋಗೋದು ಯಾದಗಿರಿ ಗುಡ್ಡಕ್ಕಂತ್ರಿ. ಅದು ಎಲ್ಲಿ ಏನೋ
ಏ
ವೆರಿ ಗುಟ್ಟ.
ಗೊತ್ತಿಲ್ಲ, ಬೀದರ್ ನರಸಿಂಹ ಸ್ವಾಮಿಗಂತ್ರಿ.
ಬೀದರ್ ನರಸಿಂಹಸ್ವಾಮಿಗೆ ಹೋಗ್ಬೇಕು ಪಹಲೆ.
ಅದು ಯಾವಾಗ ಇಪ್ಪತ್ತೆರಡು ತಾರೀಕು ಹೊಂಟಿದೇವ್ರಿ ನಾವು. ಆ ಬಕ್ಕುಳ್ ನಂಗೆ ಖುಷಿ ಅಲ್ಲತ್ತದ್ರಿ ಯಾವಾಗ ಕರ್ಕೊಂಡು ಹೋಗ್ತಾರೆ. ದಿನ ಇವತ್ತು ಹತ್ತೊಂಬತ್ತದ ಇಪ್ಪತ್ತೆರಡು ತಾರೀಕು ಇಲ್ಲಿ ಹೊಂಟಿದೆವು. ಅದಕ್ಕೆ ಇಷ್ಟೆಲ್ಲ ಶಾಪಿಂಗ್ ಮಾಡೀನಿ. ನಾನು ನನಗೆ ತಗೋಬೇಕು, ಅದಕ್ಕೆ ನಾ ಕಂಡಪಟ್ಟಿ ಖುಷಿ ಅಲ್ಲತ್ತದ್ರಿ ಫ್ರೆಂಡ್ಸ. ಜಾಸ್ತಿ ನಾ ಎಲ್ಲಿ ತಿರ್ಗಾಡಿಲ್ಲ ರೀ. ತಿರ್ಗಾಡ್ಬೇಕಂದಾಗ ರೊಕ್ಕ ಇರಲ್ರಿ. ರೊಕ್ಕ ಇದ್ದಾಗ ಇವ್ರಿಗೆ ಟೈಮ್ ಸಿಗಲ್ಲ ನಮ್ಗೆ ಕರ್ಕೊಂಡು ಹೋಗ್ಲಕ್ಕ. ಇದೇ ಸಲನೇ ಅವ್ರು ಕಟ್ ಕರ್ಕೊಂಡ್ ಹೊಂಟಾರ ನಮ್ಗೆ ಎಲ್ಲರಿಗೆ. ಪಾರ್ಗಳು ಬಿಟ್ಟು ಹೋಗ್ಬೇಕಂದಿದ್ದೆ ಮನ್ಯಾಗ. ನಮ್ಮ ಮಮ್ಮಿ ಬರೇ ಇಲ್ಲ, ಅದಕ್ಕೆ ಎಲ್ಲಾರು ಕೂಡಿನೇ ಹೊಂಟಿದೇವ್ರಿ. ಅಲ್ಲಿ ಹೋದ್ಮ್ಯಾಗ ಎಲ್ಲ ವಿಡಿಯೋ ಮಾಡಾಕ್ತೀನಂತ್ರಿ, ನೋಡಿ ಸಪೋರ್ಟ್ ಮಾಡ್ರಿ. ಎಲ್ಲ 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 ಥರ ವಿಡಿಯೋಗಳು ನಾವು ನಾವ್ ಎಲ್ಲೆಲ್ಲಿ ತಿರ್ಗಾಡ್ತೀವಿ, ಏನೇನ್ ಮಾಡ್ತೀವಿ ಎಲ್ಲ ಶೇರ್ ಮಾಡ್ಕೋತೀನಂತ್ರಿ ನಿಮ್ ಜೊತೆ.
ಏಯ್ ಏಯ್ ನಾಲಾಯಕ್, ಶಡಪ್. ವಿಜು ಮೊಬೈಲ್ ಬೀಳ್ತಾ ಹೊಡಿತೀನಿ ನೋಡ, ಹೇಳ್ತೀನಿ ನಿಂಗೆ.
ಖುಷಿ ಅಂತ ಕಂಡಪಟ್ಟಿ ಅಲ್ಲತ್ತದ್ರಿ.
ನಾವ್ ಎರಡು ಮಂದಿ ವಿಡಿಯೋ ಮಾಡಿದ್ರಿ ಹೊಟ್ಟೆ ಕಿಚ್ಚು ನೋಡ್ರಿ ಅವನಿಗೆ.
ಚಪ್ಪಲ್ ತರಸು,
ಹ್ಮ್ ವಿಡಿಯೋ ಮಾಡ್ಬಿಡಲ್ರಿ.
ಒಟ್ಟು ನಾವು ಗಂಡ ಹೆಂಡತಿ ಚಲೋ ಇರ್ಬಾರ್ದು, ನಮ್ದೇ ದುಶ್ಮನಿ ಇವನವ.
ಚಪ್ಪಲ್ ತರಸು, ಚಪ್ಪಲ್ ತರಸು, ಚಪ್ಪಲ್ ತರಸು.
ಚಪ್ಪಲ್ ತೋರ್ಸತ್ರಿ ಅವನು ತೋರ್ಸ್ರಿ.
ಉಲ್ಟಾ
ಉಲ್ಟಾ ಹಾಕೋಣ,
ನೋಡ್ರಿ ಒಂದ್ ಚಪ್ಪಲ್ ನೋಡ್ರಿ, ಭಾಳ ನಡ್ದ ನಿಮ್ ಚಪ್ಪಲ್ ಸಲಕ್ ಚಲೋ
ಉಲ್ಟಾ
ಉಲ್ಟಾ ಚಂದಿಲ್ರಿ, ಚಂದಿಲ್ರಿ.
ಅವ ನೋಡ್ರಿ. ನಿನ್ ಮುಖ ತೋರ್ಸು, ಮೂಗಿನ ನೋಡಿ ಎಲ್ಲ ಘಾಣ ಶಿ ಘಾಣ ರೆಡಿ.
ಉಲ್ಟಾ ಹಾಕು
ಅದಕ್ಕೆ ಊರಿಗೆ ಹೊಂಟಿದ್ದೇವ್ರಿ ಫ್ರೆಂಡ್ಸ. ಖುಷಿ ಅಂದ್ರೆ ಖುಷಿ ಅಲತ್ತದ ನಂಗಂತ, ಮಕ್ಕಳು ಅಲತ್ತದ. ಯಾವಾಗ ಹೋಗ್ತೀನಿ ಅಂತ ನೋಡತ್ತೀನಿ. ಇನ್ನ ಇಲ್ಲಿ ಇವತ್ತಿನ ಟ್ರಿಪ್ ಹೊಂಟಾರ ಅವರು. ಹೋಗಿ ಬಂದ್ಮ್ಯಾಗ ಮೂರ್ ದಿನ ಬರ್ತಾರೆ. ಬಂದ್ಮ್ಯಾಗ ಇಪ್ಪತ್ತೆರಡು ತಾರೀಕು ನಾವು ಹೊಂಟಿದ್ದೇವೆ ಟ್ರಿಪ್ಗೆ.
ಮುಂಜಾನೆ ಹೊಂಟಿದ್ರು.
ಹಾ, ಮುಂಜಾನೆ ಹೊಂಟಿದ್ದೇವ್ರಿ.
ಮಮ್ಮಿ
ಏನೇನಾಗುತ್ತೆ ಎಲ್ಲ ಶೇರ್ ಮಾಡ್ಕೊತೀನಿ ಅಂತ ಹೇಳಿ. ಇನ್ನ ನಾನು ಶಾಪಿಂಗ್ ಮಾಡ್ಕೊತೀನಿ ಅಂತ ತೋರಿಸ್ತೀನಿ.
ಹಂಗ ಮಾಡ್ಬಾರ್ದು, ಹರಿತವ
ನಾನೇ ಯಾಕೆ ಶಾಪಿಂಗ್ ಮಾಡ್ಕೊಂಡ್ ಬಂದೇನ ಅಂತ ಗೊತ್ತೈತಲ್ರಿ. ಇಷ್ಟೇ ರೀ, ನೈಟ್ ಡ್ರೆಸ್ ಅಷ್ಟೇ.
ಮಾಡಿ.
ಅಲ್ಲಿ ಜಾಸ್ತಿ ಏನು ಅವು ಅಲ್ಲಿ ಒಳಗಡೆ ಹೋಗ್ಲಕ್ಕ ಮಾಡಕ ಅವರಿ ಬಟ್ಟಿ.
ನಂದು ನನ್ನ ಬೂಟ್ ಹರಿತವ,
ಬರೀ ಅಲ್ಲಿ ನೈಟ್ ಡ್ರೆಸ್ ಅದು ಇದ್ದಿದ್ದಿಲ್ರಿ. ಟೀ ಶರ್ಟ್ ಪ್ಯಾಂಟ್ ಬರ್ಮೋಡ ಇದ್ದಿದ್ದಿಲ್ಲ ಅವ್ರಿಗೆ.
ಇನ್ನು ಬೂಟ ನಾಳೆಗೆ ಹರಿತಾವ. ಒಂದೇ ಹರಿತಾವ.
ಹಳಿವಿದ್ದು ಎಲ್ಲ ಅಲ್ಲಿ ಹೊಸ ಹಾಕೊಂಡ್ ತಿರ್ಗಾಡ್ಬೇಕಲ್ರಿ.
ಹಾ, ನಾಳೆಗೆ ಹರಿತಾವ.
ಅದಕ್ಕಾಗೆ ತಂದೇನೆಲ್ಲ ತರ್ತಿದ್ದಿಲ್ಲ. ನಂಗೆ ಏನ ಡ್ರೆಸ್ ಹಾಕ್ ತೊಳವರಿ, ನಾಳೆಗೆ ತೋತೀನಿ ಸದ್ಯಕ್ಕೆ ಅಂತ ತೊಳಲ್ಲ. ಈ ಟ್ರಿಪ್ ಹೋಗೋರ ಜಲ್ದಿ ಕರ್ಕೊಂಬಂದಾರಿ.
ಹಾಕು.
ಹ್ಮ್
ಬಾಯ್ ರೀ ಫ್ರೆಂಡ್ಸ್, ಬಾಯ್.
ಹ್ಮ್ ಮತ್ತೆ ಸಿಗಮ್ರಿ.
ಮ್ಯಾಗಿರ್ ಮ್ಯಾಗ.
ಟ್ರಿಪ್ ಹೊಂಟಾರಿ. ಹಾ ರೀ, ಹೊರಗೆ ಇದ್ದಿರ್ಬೇಕ್ರಿ. ಮತ್ತೇನಿಲ್ಲ, ಎಲ್ಲ ತೊಗೊಂಡ್ರಿ. ಬಾಯ್ ಮಾಡಿ, ಬಾಯ್ ಮಾಡಿ ಫ್ರೆಂಡ್ಸ. ನೋಡ್ರಿ, ಏನ್ ಮಕ್ಕಳು ಜೋರ್ ಅಂದ್ರೆ ಜೋರ್ ಮಳೆ ಅಂತ ಮಳ್ಯಾಗ ಟ್ರಿಪ್ ಹೊಂಟ್ರಿ ಯಜಮಾನ್ರಿ.
ನಮ್ಮ ಅದಿಲ.
ಸಾವ್ಕಾಸ್ ಸಾವ್ಕಾಸ್ ಅವ್ರ ಫೋನ್ ಹಚ್ಚ್ರಿ. ಹಾ, ಬಾಯ್ ಮಾಡಿ.
ನಮ್ಮ ಅದಿಲ.
ಹ್ಮ್
ಬಾಯ್ ಪಪ್ಪ, ಬಾಯ್ ಪಪ್ಪ.
ನೋಡಿ, ಮಕ್ಕಳು ಜೋರ. ನಿಮ್ಮ ಕಡೆ ಮಳೆ ಹೊಂಟದಿಲ್ಲ ಹೇಳ್ರಿ ಫ್ರೆಂಡ್ಸ್. ಈ ಕಡೆ ಮಳೆ ಹೊಂಟದ ನೋಡ್ರಿ.
ಪಪ್ಪ ಎಡ್ತನಿ.
ಮೊಬೈಲ್ ತಗೋತಿ ಸರಿ. ಹಾ ಹಾ ಪಾಪ್ ಟ್ರಿಪ್ ಹೊಂಟ್ರಿ, ಹಂಗೆ ಮಳೆಗೆ ಹೊಂಟ್ರ ಟ್ರಿಪ್ಪಿ.
ಎಡ್ತನಿ ಅಕ್ಕ.
ಗಾಡಿ ಅಲ್ಲಿಂದ ಸರ್ ನೋಡ್ರಿ. ಮಳೆ ಹೊಂಟ. ಸರಿ ಸರಿ, ಮೊಬೈಲ್ ತಗೋತಿ. ಮನೆ ಬರ್ರಿ. ಎದ್ರಾಗ ಆಡ್ತಿ? ಹಲ್ಲು ಉದುರ್ತಾವ ಭಯನು ನೋಡ್ರಿ. ಇಂಥ ಮಳೆ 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 ಆಡ್ತಾನತ್ ನೋಡ್ರಿ, ನೀರ್ ಆಡ್ತಾನತ್. ಬೇಡ, ಯಾರು ಏನು ನೀರ್ ಆಡೋದಿಲ್ಲ. ಮನೆ ಬರೋ ಅಷ್ಟು ಮಂದಿ ಮನೆ ಬರ್ರಿ.
ಬಟ್ಟೆ ಅವಲ್ಲ ಹಾಕೊಳಕ.
ಬಟ್ಟೆ ಇದ್ರ ಮಳೆ ಆಡ್ಬೇಕನು, ಆರಾಮ್ ತಪ್ತದ. ಬಟ್ಲಿ ಕಲ್ದ ಆದ್ರ ಆರಾಮ್ ತಪ್ಪಲ್ಲನು. ಹಾ, ಮತ್ತ
ಮಮ್ಮಿ, ಹೊಸಲ್ ಮೇಲೆ ನಿಂತೆ ನಾನು.
ನಿಂದ್ರಬೇಡ, ಬರ್ರಿ ಮನ್ಯಾಗ ಬರ್ರಿ. ಮಳಿ ಜೋರ್ ಅಂದ್ರ ಜೋರ್ ಹೊಂಟದ ನೋಡ್ರಿ ಫ್ರೆಂಡ್ಸ. ಲೈಟ್ ನಮ್ಗ ಒಂದ್ ಹನಿ ನೀರಿಲ್ರಿ ಮನ್ಯಾಗ, ಒಂದ್ ಹನಿ ನೀರಿಲ್ಲ. ಅದಕ್ಕೆ ಈ ಬ್ಯಾರಲ್ಗಳು ಮತ್ತ ಬಾದ್ಲಿಗಳು, ಬಕೆಟ್ಗಳು ಎಲ್ಲ ಇಟ್ಟು ನೋಡ್ರಿ ತುಂಬ್ಲಕ. ಈ ತರ ಯಾರ್ಯಾರು ಮಾಡ್ತಿದ್ರಿ ಕಮೆಂಟ್ ಹಾಕ್ರಿ. ಒಟ್ಟ ನೀರೇ ಇಲ್ರಿ ವಾಪರಸಕ್ಕ. ಮತ್ ಮಳಿ ಹೊಂಟಾವ್, ಮಳಿ ನೀರ್ಲೆ ಬಾಂಡೆ ಅದೆಲ್ಲ ಹಸನ್ ಆತಾವ್ರಿ. ಖರೆ ಇದ್ರ ಕಮೆಂಟ್ ಹಾಕ್ರಿ. ಬಾಂಡೆದ ಹಸನ್ ಆತಾವ ಅಂತ ಹೇಳ್ಯಾರ, ನಂಗ ಗೊತ್ತಿಲ್ಲ ಅಷ್ಟು. ನೋಡ್ರಿ, ಬ್ಯಾರಲ್ಗಳು ಅದೆಲ್ಲ ಹಚ್ಚಿಬಿಟ್ಟೆ ನೋಡ್ರಿ ತುಂಬ್ಲಕ. ಅರ್ಧ ಅರ್ಧ ಎಲ್ಲ ಆಗ್ಯಾವ. ಮಳಿ ಈಗ ಜರ್ರ ಸಣ್ಣ ಅಂದ್ರ ಹೊಂಟ ಸಣ್ಣಾಗಿ ಹೊಂಟದ. ಲೈಟ್ ಹೋಗ್ಬಿಟ್ಟಾವ್ರಿ ಫ್ರೆಂಡ್ಸ. ನಾನು ತಲೆಯದ್ ಇಟ್ಕೊಂಡು ಮಾರಿಯ ತಕ್ಕೋತಾರ. ಈಗ ಮಳಿ ನಿಂತ್ಬೇಕು, ಮಾರಿ ತಗೋತೀನಿ ಅಂತ. ಫ್ರೆಂಡ್ಸ, ರಾತ್ರಿ ನೋಡ್ರಿ ಲೈಟ್ ಹೋಗ್ಬಿಟ್ಟಾವ. ನಮ್ಮ ವಿಜ್ಜು ಮಕ್ಕೊಂಬಿಟ್ಟ. ಒಂದು ಸ್ವಲ್ಪ ಅನ್ನ ಹುರ್ದಿದ್ದ, ದೇವ್ರ ಬಲ್ಲಿ ದೀಪ ಹಚ್ಚಿ ಒಂದು ಸ್ವಲ್ಪ ಅನ್ನ ಹುರ್ದಿದ್ದ, ಅದೇ ಅನ್ನ ಉಂಡಾರಿ ಫ್ರೆಂಡ್ಸ. ನಮ್ಮ ಯಜಮಾನ್ ರೊಕ್ಕ ಕೊಟ್ಟೋಗಿದ್ರು ವಡಪಾವ್ ತಿನ್ನು ಅಂತ. ನಾವು ವಡಪಾವ್ ಮ್ಯಾಗಿ ತಿನ್ಬೇಕಂತ ಮ್ಯಾಗಿ ಮಾಡೀನ್ರಿ. ಅದು ತಿಳಿ ನೀರು ಆಗ್ಯದ, ಜರ ನೀರು ಮಿಸ್ಟೇಕ್ ಆಯಿತು, ತಿಳಿ ನೀರು ಆಗ್ಯದ ನೋಡ್ರಿ. ಏನು ಮಾಡೋಕ್ಕಾಗಲ್ಲ, ಹಾಗೆ ತಿನ್ಬೇಕು.
ಏನಂತೀರಿ?
ಲೈಟ್ ಹೋದು, ಮ್ಯಾಗಿ ಮಾಡತ್ತೀನಿ, ಲೈಟ್ ಹೋಗ್ಬಿಟ್ಟು ರೀ.
ಹ್ಮ್.
ಹೆಂಗೆ ತಿಂದಿದ್ದಿ? ಚಂದ. ಅಯ್ಯೋ, ಹ್ಞೂ ಹ್ಞೂ ಹೆಂಗೆ ಹೆಂಗೆ ಮಾಡೆ?
ಹೆಂಗ್ ಮಾಡಮ್ಮ?
ಹ್ಞೂ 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 ಯವ್ವೋ, ಈಕೆ ನೋಡ್ರಿ, ಈಕೆ ನೋಡಿ ಹೆಂಗೆ ಜಗತ್ತ.
ಮಾಡಮ್ಮ.
ನಾ ಪುಡಿ ಪುಡಿ ಮಾಡಾಕ್ತೀನಿ ಯಾವಾಗ. ಈಕಿನೇ ಅಂದಳು ಮಮ್ಮಿ ಅಪ್ಪುಟ್ಟು ಹಾಕಂದಳು, ಹಾಕಿನಿ. ಹ್ಯಾಂಗೆ ಜಗ್ಲಿಕತ್ತ ನೋಡ್ರಿ ಹಿಂಗೆ.
ಹಿಂಗ ತಳಗ್ ಮಾಡೋದು.
ಚಂದ.
ಅದಕ್ಕೆ ಹಿಂಗ ತಿನ್ಲಕ್ನು ಬರ್ತದ.
ಹ್ಞೂ, ತಿನ್ರಿ ತಿನ್ರಿ.
ಅದು ಅಪ್ಪಟ್ ಅಪ್ಪಟ್ ಮಾಡ್ದೇವಲ್ಲ, ತಿನ್ಲಿಕ್ಕೆ ಏನು ಅನ್ಸಲ್ಲ.
ಹ್ಞೂ ಹ್ಞೂ ಹ್ಞೂ.